ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ದಿನಕ್ಕೆ ಎಷ್ಟು ವಾಲ್ನಟ್ ತಿಂತೀರಾ? ದಿನಕ್ಕೆ ಎಷ್ಟು ವಾಲ್ನಟ್ ತಿನ್ಬೇಕು? ಅಕ್ರೋಟನ್ನ ಜಾಸ್ತಿ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗತ್ತಾ? ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ? ಯಾರೆಲ್ಲ ಈ ವಾಲ್ನಟ್ ಅನ್ನ ತಿನ್ಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ವಾಲ್ನಟ್ ಅನ್ನ ಹೇಗ್ ತಿನ್ಬೇಕು, ದಿನಕ್ಕೆ ಎಷ್ಟು ತಿನ್ಬೇಕು ಅನ್ನೋದನ್ನ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ವಾಲ್ನಟ್ ನ ಅದ್ಭುತ ಬೆನಿಫಿಟ್ಸ್ ಅನ್ನ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ವಾಲ್ನಟ್ ನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಬೆನಿಫಿಟ್ಸ್ ಮೇಲೆ ಬೆನಿಫಿಟ್ಸ್, health benefits ಸಿಗುತ್ತೆ. ಮೊದಲ ಬೆನಿಫಿಟ್ಸ್ ಅಂತ ಅಂದ್ರೆ brain health ಬೆಸ್ಟ್ ಚಾಯ್ಸ್ ಇದು. ಅಂದಹಾಗೆ ಈ ವಾಲ್ನಟ್ ನಲ್ಲಿ antioxidants ಜಾಸ್ತಿ ಇರುತ್ತೆ. ಇದು ನಿಮ್ಮ ಮೆದುಳನ್ನ ಪ್ರೊಟೆಕ್ಟ್ ಮಾಡುತ್ತೆ. ಅಕ್ರೋಟನ್ನ ಬ್ರೈನ್ ಫುಡ್ ಅಂತಾನೆ ಕರೀತಾರೆ. ಇದರಲ್ಲಿರುವಂತಹ antioxidants, omega three fatty acid ಇರುತ್ತಲ್ಲ, ಇದು ನಿಮ್ಮ ಮೆದುಳನ್ನ ಶಾರ್ಪ್ ಮಾಡುತ್ತೆ. ಇದನ್ನ ತಿನ್ನೋದ್ರಿಂದ ನೆನಪಿನ ಶಕ್ತಿ ಮತ್ತೆ ಬುದ್ಧಿವಂತಿಕೆ ಹೆಚ್ಚಾಗತ್ತೆ. ಇದು ನಿಮ್ಮ ಮೆದುಳಿನ ಆರೋಗ್ಯವನ್ನ ಸುಧಾರಿಸುತ್ತೆ. ನಿಮ್ಮ ಮೆದುಳು ಆಗ್ಲೇ ನಾನು ಹೇಳಿದ ಹಾಗೆ ಶಾರ್ಪ್ ಆಗುತ್ತೆ. ಇದರ ಜೊತೆಗೆ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತೆ. ವಯಸ್ಸಾದ್ಮೇಲೂ ಕೂಡ ನಿಮ್ಮ ನೆನಪಿನ ಶಕ್ತಿ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಇವತ್ತೇ ನಿಮ್ಮ ಡಯಟ್ ಲಿಸ್ಟ್ ನಲ್ಲಿ ವಾಲ್ನಟ್ ಅನ್ನ ಸೇರಿಸಿ. ಸೆಕೆಂಡ್ ಒನ್, ನಿಮ್ಮ ಹೃದಯದ ಆರೋಗ್ಯಕ್ಕೆ the best. ವೀಕ್ಷಕರೇ, ಈ ವಾಲ್ನಟ್ ನಲ್ಲಿ ನಾನು ಆಗ್ಲೇ ಹೇಳ್ದ ಹಾಗೆ omega three fatty acid ಇರುತ್ತೆ. ಇದು ನಿಮ್ಮ ಹೃದಯದ ಪಾಲಿಗೆ ವರದಾನ. ಇದು ನಿಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ, ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಗುಡ್ ಕೊಲೆಸ್ಟ್ರಾಲ್ ಅನ್ನ ಜಾಸ್ತಿ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ರಕ್ತದೊತ್ತಡವನ್ನ ಸರಿಯಾಗಿ ನಿಯಂತ್ರಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಹೃದಯ ಸಂಬಂಧಿ ಕಾಯಿಲೆಯ ಅಪಾಯ ಕೂಡ ಕಡಿಮೆ ಆಗುತ್ತೆ. ಹೀಗಾಗಿ ನಿಮ್ಮ ಆಹಾರದಲ್ಲಿ ಮಿಸ್ ಮಾಡದೆ ಅಕ್ರೋಟ್ಸ್ ಅಂದ್ರೆ ಈ ವಾಲ್ನಟ್ ಅನ್ನ ಸೇರಿಸಿ. ನೆಕ್ಸ್ಟ್ ಒನ್, ತೂಕ ಕಡಿಮೆ ಮಾಡ್ಕೊಳ್ಳುವುದಕ್ಕೆ ಹೆಲ್ಪ್ ಮಾಡುತ್ತೆ. ವಾಲ್ನಟ್ ನಲ್ಲಿ ಫೈಬರ್ ಮತ್ತೆ ಪ್ರೋಟೀನ್ ಹೇರಳವಾಗಿದೆ. ಇದನ್ನ ತಿನ್ನೋದ್ರಿಂದ ನಿಮ್ಮ ಹೊಟ್ಟೆ ಯಾವಾಗ್ಲೂ ಕೂಡ ತುಂಬಿರುತ್ತೆ. ಇದರಿಂದ ನೀವು ಬೇಕಾಬೇಟಿ ತಿನ್ನೋದಕ್ಕೆ ಲಗಾಮ್ ಬೀಳುತ್ತೆ. ಹೀಗಾಗಿ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರೋರಿಗೆ ಇದು ಒಳ್ಳೇದು. ಇಷ್ಟು ಮಾತ್ರವಲ್ಲ, ಸಕ್ಕರೆ ಮಟ್ಟವನ್ನ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಒನ್, ಚರ್ಮದ ಆರೋಗ್ಯಕ್ಕೆ the best. Walnut ಅಲ್ಲಿರುವಂತಹ ಫೈಬರ್ ಜೀರ್ಣಕ್ರಿಯೆಯನ್ನ ಸುಧಾರಿಸೋದಕ್ಕೆ ಮತ್ತು ಮಲಬದ್ಧತೆಯನ್ನ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಖಾಲಿ ಹೊಟ್ಟೆಯಲ್ಲಿ walnuts ತಿನ್ನೋದು ಜೀರ್ಣಾಂಗ ವ್ಯವಸ್ಥೆಗೆ ಒಳ್ಳೆಯದು. ಇದು ಮಾತ್ರ ಅಲ್ಲ, walnuts ಚರ್ಮದ ಆರೋಗ್ಯವನ್ನ ಹೆಚ್ಚಿಸುತ್ತೆ ಮತ್ತೆ ಸುಕ್ಕುಗಳನ್ನ ಕಡಿಮೆ ಮಾಡುತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎರಡು ನೆನೆಸಿದ walnuts ಸೇವಿಸೋದ್ರಿಂದ ನಿಮ್ಮ ಆರೋಗ್ಯವನ್ನ ನೀವು ಚೆನ್ನಾಗಿ ಕಾಪಾಡ್ಕೊಳ್ಬಹುದು. Next one, very very important, ನಿದ್ರೆ ಚೆನ್ನಾಗಿ ಬರುತ್ತೆ. ಕೆಲವರಿಗೀಗ ಒತ್ತಡ, ಸ್ಟ್ರೆಸ್ಸು ಮತ್ತೆ ಕೆಲ್ಸದ ಒತ್ತಡ ಇದೆಲ್ಲ ಸಿಕ್ಕಾಪಟ್ಟೆ, ಈಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇರತ್ತೆ. ರಾತ್ರಿ ಮಲಗಿದ್ರೂ ಕೂಡ ಅಂಥವ್ರಿಗೆ ನಿದ್ದೆ ಬರೋದಿಲ್ಲ. ನೀವು ವಾಲ್ನಟ್ ಅನ್ನ ತಿನ್ನಿ, ನಿದ್ರೆ ಚೆನ್ನಾಗಿ ಬರುತ್ತೆ. ನೆನೆ ಹಾಕಿದ ವಾಲ್ನಟ್ ಬೀಜಗಳನ್ನ ತಿನ್ನೋದ್ರಿಂದ ನಿದ್ರೆ ಚೆನ್ನಾಗಿ ಬರುತ್ತೆ. ವಾಲ್ನಟ್ನಲ್ಲಿ ಮೆಲಾಟೋನಿನ್ ಅನ್ನೋ ಹಾರ್ಮೋನ್ ಇರುತ್ತೆ. ಇದು ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ರೆ ಮಾಡೋ ಹಾಗೆ ಮಾಡುತ್ತೆ. ಈಗ ನಿಮ್ಗೆ ಒಂದು ಸವಾಲು ಹೇಳ್ಬೋದು, ಒಂದು ಪ್ರಶ್ನೆ ಹೇಳ್ಬೋದು. ಈ ಅಕ್ರೋಟ್ ಅಂದ್ರೆ ವಾಲ್ನಟ್ ಅನ್ನ ಹೇಗ್ ತಿನ್ಬೇಕು, ದಿನಕ್ಕೆ ಎಷ್ಟು ತಿನ್ಬೇಕು, ಯಾರು ಇದನ್ನ ತಿನ್ಬಾರ್ದು? ವೀಕ್ಷಕರೇ, ನೀವು ಪ್ರತಿದಿನ ಎರಡರಿಂದ ಮೂರು ಅಕ್ರೋಟ್ಸ್ ಅನ್ನ, ವಾಲ್ನಟ್ ಅನ್ನ ತಿನ್ಬಹುದು. ಹೇಗ್ ತಿನ್ಬೇಕು ಅಂದ್ರೆ, ರಾತ್ರಿ ನೀವು ಮಲಗೋ ಮುಂಚೆ ಇದನ್ನ ನೆನೆಯೋದಕ್ಕೆ ಹಾಕಿ ಬೆಳಿಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಇದನ್ನ ತಿನ್ಬೇಕು. ಇದು ಬೆಸ್ಟ್ ರೀತಿ ತಿನ್ನೋದಕ್ಕೆ. ಈಗ ಮೇನ್ ವಿಚಾರಕ್ಕೆ ಬರೋಣ. ಯಾರೆಲ್ಲ ಈ ವಾಲ್ನಟ್ ಅನ್ನ ತಿನ್ಬಾರ್ದು? ಒಂದ್ ವೇಳೆ ನಿಮ್ಗೇನಾದ್ರೂ ನಟ್ಸಿಂದ ಅಲರ್ಜಿ ಇದ್ರೆ ಇದನ್ನ ದಯವಿಟ್ಟು ತಿನ್ಬೇಡಿ. ಅದೇ ರೀತಿಯಾಗಿ ನೀವೇನಾದ್ರೂ ರಕ್ತ ತೆಳ್ಳಗಾಗೋದಕ್ಕೆ ಔಷಧಿಯನ್ನ ತಗೊಳ್ತಾ ಇದ್ರೆ ತಿನ್ಬಾರ್ದು ಅಂತಾರೆ ತಜ್ಞರು. ಈ ಬಗ್ಗೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾನೇ ಬೆಸ್ಟು. ನೀವು ವಾಲ್ನಟ್ ಅನ್ನ ತಿನ್ಬೇಕು, ವಾಲ್ನಟ್ ಪ್ರಿಯರಾಗಿದ್ರೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ತಜ್ಞರ ಪ್ರಕಾರ ವಾಲ್ನಟ್ನಲ್ಲಿರುವಂತಹ ಜೀವಸತ್ವಗಳು ಮಧುಮೇಹ, ತೂಕ ಇಳಿಕೆ ಮತ್ತು ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಆದ್ರೆ ಒಂದ್ ನೆನ್ಪಿರ್ಲಿ ವೀಕ್ಷಕರೇ, ಈ ವಾಲ್ನಟ್ ಅನ್ನ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ. ಅತಿಯಾದ್ರೆ ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ, ಅತಿಯಾಗಿ ತಿನ್ನಬಾರ್ದು. ನಾನಾಗ್ಲೇ ಹೇಳ್ದಾಗೆ ದಿನಕ್ಕೆ ಎರಡರಿಂದ ಮೂರಷ್ಟೇ, ಅದಕ್ಕಿಂತ ಜಾಸ್ತಿ ಬೇಡ, ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಮರಿಬೇಡಿ. ಮನೆಯಲ್ಲಿ ವಾಲ್ನಟ್ ಇದೆ ಅಂತ ಹೇಳಿ ಅತಿಯಾಗಿ ತಿನ್ನೋದಕ್ಕೆ ಹೋಗ್ಬೇಡಿ, ಮಿತಿಯಲ್ಲಿ ಇರ್ಲಿ. ಅತಿಯಾದ್ರೆ ಅಮೃತಾನು ವಿಷ ಆಗುತ್ತೆ ಅನ್ನೋದು ನಿಮ್ಗೆ ನೆನ್ಪಿರ್ಲಿ, ಇದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ. ವಾಲ್ನಟ್ ಕೇವಲ ಇವತ್ತಿಗೆ ಮಾತ್ರ ಅಲ್ಲ, ನಿಮ್ಮ ಮುಂದಿನ ದಿನಗಳಲ್ಲೂ ಅಂದ್ರೆ ವಯಸ್ಸಾದ್ಮೇಲೂ ಕೂಡ ಇದನ್ನ ಒಂದು ಅದ್ಭುತ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ಪ್ರತಿದಿನ ಅಕ್ರೋಟ್ ಅಂದ್ರೆ ವಾಲ್ನಟ್ ತಿಂದು ಗಟ್ಟಿ ಮುಟ್ಟಾಗಿ ನೀವು ಇರಬಹುದು. ವಯಸ್ಸಾದ್ಮೇಲೂ ಕೂಡ ನೀವು ಫಿಟ್ ಅಂಡ್ ಫೈನ್ ಆಗಿರ್ಬೋದು, ಹೆಲ್ದಿಯಾಗಿ ಇರಬಹುದು. ಹೀಗಾಗಿ ನಿಮ್ಮ ಡಯಟ್ ಲೀಸ್ಟ್ನಲ್ಲಿ ಇವತ್ತೇ ವಾಲ್ನಟ್ ಅನ್ನ ಸೇರಿಸೋದನ್ನ ಮರಿಬೇಡಿ. ಮಕ್ಕಳಿಗೂ ಕೂಡ ವಾಲ್ನಟ್ ಕೊಡಿ, ಅವರ ಬುದ್ಧಿಶಕ್ತಿ, ಬ್ರೈನ್ ಇಂಪ್ರೂವ್ ಆಗತ್ತೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.